ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಮ್ಮ ಆರ್ ಸಿ ಬಿ ತಂಡ I P L two thousand twenty ಫೋರಲ್ಲಿ ಅಂತ ಹೇಳ್ಕೊಳ್ಳೋಂಥ ಪ್ರಶ್ನೆ ನೀಡಿಲ್ಲ ಅಂತ ಹೇಳ್ಬೇಕು. ಈಗ ಆಲ್ರೆಡಿ ಹ್ಯಾಟ್ರಿಕ್ ಸೋಲನ್ನು ಕಂಡಿದ್ದಾರೆ ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ಯಾಕಂದರೆ ಪಂಜಾಬ್ ವಿರುದ್ಧ ಒಂದು ಮ್ಯಾಚ್ ಗೆದ್ದಿಲ್ಲ ಅಂತಂದರೆ two thousand nineteen record equal ಮಾಡೋರು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ಒಂದು ಮ್ಯಾಚ್ ಗೆದ್ದಿದ್ದಾರೆ ಅಂತ ಹೇಳಬೇಕು. ಇಲ್ಲ ಅಂತಂದರೆ ಆರ್ ಸಿ ಬಿ ತಂಡ ಟೂ ತೌಸಂಡ್ ನೈನ್ಟೀನ್ ರೆಕಾರ್ಡು ಅಂದರೆ ಐದಕ್ಕೆ ಐದು ಪಂದ್ಯ ಸೋತಲ್ಲ, ಆ ರೆಕಾರ್ಡ್ನ ಈಕ್ವಲ್ ಮಾಡೋ ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ಆದರೂ ಕೂಡ ಆರ್ ಸಿ ಬಿ ತಂಡಕ್ಕೆ ಈಗಲೂ ಕೂಡ ಕಾಲ ಮಿಂಚಿಲ್ಲ. ಇಲ್ಲಿಂದ ಪ್ಲೇಯಿಂಗ್ ಲೆವೆಲ್ ಬದಲಾವಣೆ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ಬೇಕು. ನಮ್ಮ ಆರ್ ಸಿ ಬಿ ತಂಡ ಮುಂದೆ ಯಾರ ಮೇಲೆ ಆಡ್ತಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ಮತ್ತು ಏನೇನು ಚೇಂಜಸ್ ಮಾಡ್ಬೋದು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ ಆರ್ ಸಿ ಬಿ ತಂಡ ಈ I P L ಶುರು ಆಗೋಕ್ಕಿಂತ ಮುಂಚೆ ನಮ್ಮ ಆಟಗಾರ ಹಂಗಿದ್ದಾರೆ ಹಿಂಗಿದ್ದಾರೆ ಹಂಗೆ ಫಾರ್ಮ್ ಇದೆ ಅಂತ ನಾವು ಅಂತ ಬಿಲ್ಡಪ್ ಕೊಟ್ಟಿದ್ದ ಕೊಟ್ಟಿದ್ದ ಅಂತ ಹೇಳಬೇಕು. ಆದರೆ ಈಗ ಏನು ಕಿತಾ ಕಾಯ್ದಲ್ಲ ಅಂತ ಹೇಳಬೇಕು. ಹೆಂಗೆ ಹೆಂಗೋ ವಿಚಿತ್ರವಾಗಿ ಔಟ್ ಆಗ್ತಿದ್ದಾರೆ ಅಂತ ಹೇಳಬೇಕು. ಆದರೆ ಆರ್ ಸಿ ಬಿ ತಂಡ ನೆಕ್ಸ್ಟ್ ಮುಂಬೈ ವಿರುದ್ಧ ಆಡ್ತಾರೆ ಅಂತ ಹೇಳಬೇಕು. ಅದು ಕೂಡ ಮುಂಬೈಲಿ ಅಂತ ಹೇಳಬೇಕು. ಅವರು ಕೂಡ ನಮ್ಮಂಗೆ ಸ್ಟ್ರಗಲ್ ಪಡ್ತಿದ್ದಾರೆ ಅಂತ ಹೇಳಬೇಕು. ಆದರೆ ಆರ್ ಸಿ ಬಿ ತಂಡ ಮುಂಬೈ ಮೇಲೆ ಗೆಲ್ಲಬೇಕು ಅಂತ ಅಂದರೆ ಗುರು ಪ್ಲೇಯಿಂಗ್ ಲೆವೆನಲ್ಲಿ will ಜಾಕ್ಸ್ನ ಇಳಿಸಬೇಕು ಅಂತ ಹೇಳ್ತೀನಿ. ಮತ್ತು ಕರ್ನಾಟಕದ ವಿಜಯ್ ವೈಶಾಖ್ ಕುಮಾರ್ ಮತ್ತು ಮನೋಜ್ ಅವ್ರನ್ನು ಕೂಡ ಇಳಿಸಬೇಕು ಅಂತ ಹೇಳ್ತೀನಿ. ಮನೋಜ್ ಅವ್ರಿಗೆ ಕೊಟ್ಟರೆ ರಜತ್ ಪಾಟಿದಾರ್ ಜಾಕ್ ಚಾನ್ಸ್, ಅವ್ರ ಬದಲಾಗಿ ಇವ್ರನ್ನ ಕೊಡ್ರಿ ಗುರು. ಇವರು ಆ ರಜತ್ ಪಾಟಿದಾರ್ ಸೆಂಚುರಿ ಫಿಫ್ಟೀನ್ ಹೊಡಿತಲ್ಲ, ಅವರು ಕೂಡ ಎರಡು ಮೂರಿಗೆ ಔಟ್ ಆಗ್ತಿದ್ದಾರೆ ಅಂತ ಹೇಳಬೇಕು. ಐದು ಮ್ಯಾಚ್ ಕೊಟ್ಟಿದ್ದಾರೆ ಚಾನ್ಸ್ ಕೊಡ್ರಿ, ಆರನೇ ಮ್ಯಾಚ್ ಮನೋಜ್ ಅವ್ರಿಗೆ ಚಾನ್ಸ್ ಕೊಡಿ. ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ಎಷ್ಟು ಬದಲಿಗೆ ಚಾನ್ಸ್ ಕೊಡ್ರಿ ಗುರು. ಮತ್ತು ಕ್ಯಾಮರೂನ್ ಗ್ರೀನ್ ಬದಲಾಗಿ will ಜಾಕ್ಸ್ಗೆ ಚಾನ್ಸ್ ಕೊಡಿ ಗುರು. ಎಂತೆಂಥ ಆಟಗಾರರು ಬೆಂಚಲ್ಲಿ ಕೂತ್ಕೊಂಡಿದ್ದಾರೆ ಇನ್ನು ಆರ್ ಸಿ ಬಿ ಬೆಂಚಲ್ಲಿ ಅಂತಂದರೆ ಗುರು, ಅದೇ ಒಂದು ಟೀಮ್ ಮಾಡ್ತಂದ್ರೆ ಆರ್ ಸಿ ಬಿಗಿಂತ ಚೆನ್ನಾಗಿ ಆಡ್ತಾರೆ ಅಂತ ಹೇಳಬೇಕು. ಆ ರೀತಿ ಇದೆ ಅಂತ ಹೇಳಬೇಕು. ನಮ್ಮ ಆರ್ ಸಿ ಬಿ ತಂಡ ಹೆಂಗೆ ಮ್ಯಾನೇಜ್ಮೆಂಟ್ ಇದೆ ಅಂತಂದರೆ ಗುರು, ಈಗ ಚೆನ್ನಾಗಿ ಯಾರು ಆಡ್ತಾರೆ, ಈಗ ಮಣಿಪಮ್ ಲೋಮ್ರ ಆಡಿದ್ರೆ ನೆಕ್ಸ್ಟ್ ಮ್ಯಾಚ್ ಅವ್ರು ಆಡೋದಿಲ್ಲ. ಅದೇ ರೀತಿ ಆಡ್ತಾರೆ ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳಬೇಕು. ವಿಜಯ್ ವೈಶಾಖ್ ಅವರು ಕೆ ಕೆ ಆರ್ದು ಚೆನ್ನಾಗಿ ಬೌಲಿಂಗ್ ಮಾಡಿದ್ರು, ನೆಕ್ಸ್ಟ್ ಮ್ಯಾಚ್ ಎಲ್ ಎಸ್ ವಿರುದ್ಧ ಆಡಿಸ್ತಾರೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಚೆನ್ನಾಗಿ ಆಡಿದ್ರೆ ನೆಕ್ಸ್ಟ್ ಮ್ಯಾಚ್ ಅವರು ಡ್ರಾಪ್ ಮಾಡಿದ್ರು ಆಶ್ಚರ್ಯ ಇಲ್ಲ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅಂತ ಹೇಳಬೇಕು. ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ ಹೆಂಗೆ ಹೆಂಗೆ ಬೈದಾರೆ ಅಂತ ಅಂದರೆ ಅಭಿಮಾನಿಗಳು ಅದನ್ನಂತ ಹೇಳಕೊಳಕ್ಕೂ ಆಗೋದಿಲ್ಲ, ಆ ರೀತಿ ಬೈತಾರೆ ಅಂತ ಹೇಳಬೇಕು. ಈಗ್ಲಾರ ಒಂದು ಚೂರಿ ಬುದ್ಧಿ ಕಲ್ತಿ ನನ್ನ ಮಕ್ಕಳ ವಿಲ್ ಜಾಕ್ಸ್ನ ಆಡಿಸಿ ಅಂತ ಹೇಳ್ತೀನಿ. ಮತ್ತು ಟಾಪ್ ಪ್ಲೇ ಬದಲಾಗಿ ಅಥವಾ ಯಾರು ಬದಲಾಗಿ ಯಾರು ಸರಿ ಫರ್ಗ್ಯೂಸನ್ ಆಡಿಸಿ ಅಂತ ಟಾಪ್ ಪ್ಲೇ ಬದಲಾಗಿ ಫರ್ಗ್ಯೂಸನ್ ಆಡಿಸಿ ಅಂತ ಹೇಳ್ತೀನಿ ಗುರು. ಸಿರಾಜ್ ಅಣ್ಣನ ಕಳ್ಸೋಕ್ಕಾಗೋದ್ರೆ ಕಿತ್ತಾಕಲ್ಲ ಅಂತ ಹೇಳ್ತೀನಿ. ಅವ್ರು ಆಡಿಸಿ ಆಡಿಸ್ತಾರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅಂತ ಹೇಳಬೇಕು. ಗುರು, ನಿಮ್ಮ ಪ್ರಕಾರ ಯಾವ ಬದಲಾವಣೆ ಯಾರು ಚೆನ್ನಾಗಿರುತ್ತೆ ಅಂತ ಕಳ್ಸೋಕೆ ಕಮೆಂಟ್ ಮಾಡಿ ಗುರು. ಸಿಗೋದು ತಡ ಬಾಯ್ ಬಂದ. ನಮಸ್ಕಾರ, ಜೈ ಆರ್ ಸಿ ಬಿ.